ಕೊಡ್ರ ಒಂದೊಂದ್ ಕಿಸ್ ಇಬ್ರು.
ಈ ಸೀಸನ್ನಿನ ಹಳೆ.
ಎಸ್, ಬಿಗ್ ಬಾಸ್ ಮನೆಗೆ ಹಳೆ ಕಂಟೆಸ್ಟೆಂಟ್ ಇವತ್ತು ಬಂದರು. ಆದರೆ ಹಳೆ ಕಂಟೆಸ್ಟೆಂಟ್ ಬಂದ್ರೂ ಇಲ್ಲಿ ಎರಡು ರೀತಿಯ ನಾವು ವಿಧಾನವನ್ನು ನಾವು ನೋಡ್ಬೋದಾಗಿತ್ತು. ಒಂದು, ಕೆಲವರು ಉಗಿದ್ರು, ಇನ್ನು ಕೆಲವರು ಹೊಗಳಿದ್ರು. ಎಸ್, ಎರಡು ರೀತಿಯ ಜನವನ್ನ ನಾವು ನೋಡಿದ್ವಿ. ಆ್ಯಕ್ಚುಲಿ ಮಂಜಣ್ಣನನ್ನ ತರಾಟೆಗೆ ತೆಗೆದುಕೊಂಡು ಶಿಶಿರ್ ಅವರು ಒಂದು ಕಡೆ, ಇನ್ನೊಂದು ಕಡೆ ಮಾನಸ ಅವರು ಒಂದು ಕಡೆ, ಇಬ್ರು ಕೂಡ ಮಂಜಣ್ಣನಿಗೆ ನನ್ನನ್ನು ಟಾರ್ಗೆಟ್ ಮಾಡಿ ಆಟ ಆಡ್ತಿದ್ದ ಮಂಜಣ್ಣ ಅಂತ. ಆ್ಯಕ್ಚುಲಿ ಅವನ ಒಂದು ತಂತ್ರ ಕುತಂತ್ರಗಳನ್ನ ಬಯಲೆಳೆಯಕ್ಕೆ ಪ್ರಯತ್ನವನ್ನ ಈ ಮಾನಸ ಆಗಿರ್ಬೋದು, ಶಿಶಿರ್ ಆಗಿರ್ಬೋದು, ಇಬ್ರು ಕೂಡ ಮಾಡಿದ್ರು. ಆದ್ರೆ ಮಂಜಣ್ಣ ಅದಕ್ಕೆ ಅವರದೇ ಆದ ರೀತಿಯಲ್ಲಿ ಉತ್ತರವನ್ನು ಕೂಡ ಕೊಟ್ರು. ಇನ್ನೊಂದ್ ಕಡೆ ಹೊಗಳಿದ್ದು ಅಂತಂದ್ರೆ, ಎಸ್, ಅದು ಏನಂತಾರೆ, ಸ್ನೇಹ ಯಾವಾಗ್ಲೂ ಅಮರ ಅಂತಾರಲ್ವಾ, ಆ ರೀತಿಯ ಒಂದು ಆ, ಇದು ಅಂತ ಹೇಳ್ಬೋದು. ಅದು ಬೇರೆ ಯಾರು ಅಲ್ಲ, ಗೋಲ್ಡ್ ಸುರೇಶ್ ಅವರು. ಗೋಲ್ಡ್ ಸುರೇಶ್ ಅವರು ಬಂದ ತಕ್ಷಣ ಯಾರಿಗೆ ಸಂತಸ ಆನಂದ ಆಗುತ್ತೋ ಗೊತ್ತಿಲ್ಲ, ನಮ್ಮ Hanumanta ಅವರಿಗಂತೂ ನಿಜವಾಗ್ಲೂ ಒಂದು ರೀತಿಯಾದ ಆನಂದ ಅಂತೂ ಆಯ್ತು. ಹಾಗೆ ಗೋಲ್ಡ್ ಸುರೇಶ್ ಅವರನ್ನ ತಬ್ಕೊಂಡು ನಮ್ಮ ಧನರಾಜು ಮತ್ತೆ Hanumanta ಅವರು ಇಬ್ರು ಕೂಡ ಮುತ್ತನ್ನ ಕೊಟ್ರು. ಯಾಕೆಂದ್ರೆ ಗೋಲ್ಡ್ ಸುರೇಶ್ ಅವರು ಹೊರಗಡೆ ಹೋದ್ಮೇಲೂ ಕೂಡ ಆ, Hanumanta ಅವ್ರ ಬಗ್ಗೆ ಒಳ್ಳೆಯ ಮಾತುಗಳನ್ನ ಆಡ್ತಾರೆ. ಏನೇ ಆದ್ರೂ ಹನುಮಂತುಗೆ ನಾನಿದ್ದೀನಿ ಅಂತ ಹೇಳಿದ್ದಾರೆ ಹೊರಗಡೆ. ಹಾಗಾಗಿ ಅವರ ಮನಸ್ಸಲ್ಲಿ ಯಾವುದೇ ರೀತಿಯ ಕಲ್ಮಶ ಇಲ್ಲ. ಆ, ಹೊರಗಡೆ ಇರಲಿ ಒಳಗಡೆ ಇರಲಿ, ಯಾವಾಗಲೂ ಕೂಡ ಹನುಮಂತನನ್ನಾಗಿರ್ಬೋದು, ಧನರಾಜ್ ಅವರನ್ನಾಗಿರ್ಬೋದು, ಯಾವತ್ತೂ ಕೂಡ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ, ಪ್ರೀತಿಯಿಂದ ಕಾಪಾಡ್ಕೊಂಡಿದ್ದಾರೆ. ಅಳಿಯ ಅಳಿಯ ಅಂತ ಹನುಮಂತನನ್ನ ಹೇಳ್ತಾರೆ. Hanumanta ಅವರು ಕೂಡ ಪ್ರೀತಿಯಿಂದ ಮಾವ ಮಾವ ಅಂತಲೇ ಕರೀತಾರೆ. ಹೀಗಾಗಿ ಅವರ ಒಂದು ಪ್ರೀತಿ, ಒಂದು ಒಳ್ಳೆ ಸ್ನೇಹ ಯಾವತ್ತೂ ಕೂಡ ಮರೆಯಕ್ಕಾಗೋದೇ ಇಲ್ಲ. ಎಸ್, ಬಿಗ್ ಬಾಸ್ ಮನೇಲಿ ನಾವು ಆ್ಯಕ್ಚುಲಿ ಹಳೆ ಕಂಟೆಸ್ಟೆಂಟ್ಗಳು ಇನ್ನೂ ತುಂಬ ಜನ ಬಂದಿದ್ರು. ರಂಜಿತ್ ಅವರಾಗಿರ್ಬೋದು, ಮಾನಸ್ ಅವರಾಗಿರ್ಬೋದು, ಹಂಸ ಅವರಾಗಿರ್ಬೋದು, ಹೀಗೆ ತನುಷ್ ರೈ ಆಗಿರ್ಬೋದು, ತುಂಬ ಜನ ಬಂದಿದ್ರು. ಅವರದೇ ಆದ ಏನೇನು ನಡೀತು ಹಿಂದೆ ಅದೆಲ್ಲವನ್ನು ಕೂಡ ಒಂದು ಸ್ವಲ್ಪ ಜ್ಞಾಪಕ ಮಾಡಿ ಎಲ್ಲರೂ ಕೂಡ ಒಂಥರ ಏನು ಚಿಕ್ಕದಾಗಿ ಹೊಡೆಯೋದು ಅಂತಾರಲ್ವ, ಆ ರೀತಿ ಹೊಡೆದ್ಬಿಟ್ಟು ಕೂಡ ಹೋದ್ರು. ಕೆಲವರು ಈ ರೀತಿ ಹನುಮಂತನ ರೀತಿ, ಸುರೇಶ್ ಅವ್ರ ರೀತಿ ಒಂದು ಒಳ್ಳೆ ಸ್ನೇಹವನ್ನು ಕೂಡ ಜ್ಞಾಪಿಸ್ಬಿಟ್ಟು ಕೂಡ ಹೋದ್ರು. ಎಸ್, ನಿಮ್ಗೆಲ್ಲ ಏನನ್ನಿಸ್ತು ಈ ಒಂದು ಎಪಿಸೋಡು ಕಮೆಂಟ್ ಮಾಡಿ. ನಮಸ್ಕಾರ.